ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ಗದಗ್ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀವಿ. ಗದಗ್ ಜಾನುವಾರು ಮಾರುಕಟ್ಟೆಯಲ್ಲಿ ಒಳ್ಳೆ ಜಾನುವಾರುಗಳು ಸೇರ್ಯವು. ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಇವತ್ತ ಗದಗ್ ಜಾನುವಾರು ಮಾರುಕಟ್ಟೆ ಒಂದ್ಸಲ ವೀಕ್ಷಣೆ ನೋಡ್ಕೊಂಡ್ಬಿಡೋಣ ಫಸ್ಟ್, ಯಾವ ತರ ಐತಿ ಏನ ಅಂತಂದು. ಒಳ್ಳೆ ಜಾನುವಾರುಗಳು ಸೇರ್ಯಾವ ನೋಡ್ರಿ. ಒಳ್ಳೆ ಹತ್ತುಗಳು ಬಂದವು. ಫಸ್ಟ್ ಒಂದ್ಸಲ ವೀಕ್ಷಣೆ ನೋಡಿಬಿಡೋಣ ಯಾವ ತರ ಸೇರೈತಿ ಏನೇನಿಲ್ಲ ಅಂತಂದು. ಆಮೇಲೆ ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ತಿಳಿಸ್ಕೊಡ್ತೀನಿ, ರೇಟ್ ಏನ್ ನಡ್ದೈತಿ ಏನಿಲ್ಲ ಅಂತಂದು. ಇಲ್ಲಿ ನಮ್ ಗದಗ ಜಾನುವಾರು ಮಾರುಕಟ್ಟೆ ಒಳಗ ಎಲ್ಲಾ ತರದ ಜಾನುವಾರುಗಳು ಬರ್ತಾವು. hallikaara ಬರ್ತಾವು, ಅಮೃತ್ ಮಹಲ್ ಬರ್ತಾವು, killari ಬರ್ತಾವು, javaari ಬರ್ತಾವು, ಎಲ್ಲಾ ತರದ ಜಾನುವಾರುಗಳನ್ನು ಬರ್ತಾವು. ಇವತ್ತ ಜಾತ್ರೆ ಸಂತಿ ಬಾಳ ನಡೆದೈತಿ. ಆ ಒಳ್ಳೆ ಹತ್ತುಗಳು ಸೇರ್ಯಾವು. ವ್ಯಾಪಾರ ವಹಿವಾಟು ನಡಿಲಿಕತ್ತೇವು. ನಮಸ್ಕಾರ ಅಣ್ಣ. ಒಳ್ಳೆ ಹತ್ತುಗಳು ಸೇರ್ಯಾವು. ಆದ್ರೆ ನೋಡ್ರಿ, ಆತಂತ ನೋಡ್ರಿ, ವ್ಯಾಪಾರ ಆತಂತದ. javaari ಹತ್ತುನು ಬಂದಿರ್ತಾವು. ಎಲ್ಲ ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಜಾನುವಾರುಗಳು ಬಂದವು ಇವತ್ತ ನೋಡ್ರಿ. ಒಳ್ಳೆ ಹತ್ತುಗಳು ಬಂದವು, ಕರುಗಳು ಬಂದವು, ಭಾರಿ ಸೈಜ್ ಇರ್ತಕ್ಕಂತ ಹತ್ತುಗಳು ಬಂದವು. ಯಾವ ತರ ಸೇರೈತಿ ಏನಿಲ್ಲ ಅಂತಂದ ನೋಡೋಣ ನೋಡೋಣ ನೋಡೋಣ. ಫಸ್ಟ್ ಒಂದ್ಸರಿ ವೀಕ್ಷಣೆ ನೋಡ್ಕೊಂಡ್ಬಿಡೋಣ, ಆಮೇಲೆ ಇದ್ರ ಬಗ್ಗೆ ರೇಟ್ ಏನ್ ಹೆಂಗ ಅಂತಂದ್ ಎಲ್ಲಾ ತಿಳ್ ತಿಳ್ಕೊಳ್ಳೋಣಂತ. ಒಳ್ಳೊಳ್ಳೆ ಎತ್ತುಗಳು ಸೇರ್ತಾವು ಮಾರ್ಕೆಟ್ ಕೊಳ್ಳಲಿಕ್ಕೆ ತಗೋಲಿಕ್ಕೆ. ಆ ಒಳ್ಳೆ ಮಾರ್ಕೆಟ್ ಗದಗ ಜಾನುವಾರು ಮಾರುಕಟ್ಟೆ. ಒಳ್ಳೊಳ್ಳೆ ಜಾನುವಾರುಗಳು ಬರ್ತಾವು, ಖಾತ್ರಿ ಇರ್ತಕ್ಕಂತ ಜಾನುವಾರುಗಳು ಬರ್ತಾವು, ಭಾರಿ ಸೈಜ್ ಇರ್ತಕ್ಕಂತ ಎತ್ತುಗಳು ಬರ್ತಾವು. ಒಂದ್ಸಲ ವೀಕ್ಷಣೆ ವೀಕ್ಷಣೆ ನೋಡ್ಬಿಡೋಣ ನೋಡ್ರಿ, ಆಮೇಲೆ ರೇಟ್ ಹೇಳೋಣ. ರೇಟ್ ಆಮೇಲೆ ತಿಳ್ಕೊಂಡ್ ಅಂತ ಬೇಕಾದ್ರೆ. javaari ಅವರು ಯೂಟ್ಯೂಬ್ ಚಾನಲ್ ರೀ. ಹ್ಞೂ ಹೇಳ್ರಿ, ಆ, ಏನ್ ರೇಟ್ ಹೇಳ್ರಿ? ಒಂದು ಇಪ್ಪತ್ತ. ಬಾಯ್ಲಿ ಹೆಂಗದವ್ರಿ? ಕಡಿಯಲ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ರೀ? ಅರವತ್ಮೂರು ಅರವತ್ಮೂರು ರೀ, ಅರವತ್ಮೂರು ಅರವತ್ಮೂರು ಅರವತ್ತೊಂದು ರೀ, ಎಂಬತ್ತೊಂದು ಎಂಬತ್ತ ಮೂರು.
ಅರವತ್ತೊಂದು ಎಂಬತ್ತೊಂದು ಎಂಬತ್ತು ಮೂರು.
ಹ್ಞೂ ರೀ. ನೋಡ್ರಿ, ಒಳ್ಳೆ ಎತ್ತುಗಳು. ಒಂದ್ಸಲ ವೀಕ್ಷಣೆ ನೋಡ್ಕೊಂಬಿಡೋಣ ಫಸ್ಟ್, ಆಮೇಲೆ ರೇಟಿನ ಬಗ್ಗೆ ತಿಳ್ಕೊಂಡಂತ. ಒಳ್ಳೆ ಜಾನುವಾರುಗಳು ಸೇರಿವು. ಹ್ಞೂನ್ರಿ, ಒಳ್ಳೆ ಜಾನುವಾರುಗಳು ಸೇರಿವು.
ರೈತರ ಕಡೆ ಎತ್ತುಗಳು ಬಂದವು, ವ್ಯಾಪಾರಸ್ಥರು ಬಂದವು. ಆ, ಎಲ್ಲಾ ಕಡೆಲಿಂತಾನು ಬರ್ತಾರ ಜ- ಜಾನುವಾರು ಖರೀದಿ ಮಾಡ್ಲಿಕ್ಕೆ. ಬಳ್ಳಾರಿಲಿಂತ ಜಾಸ್ತಿ ಜನ ಬರ್ತಾರ. ಯಾಕಂದ್ರೆ ಇಲ್ಲಿ ಖಾತ್ರಿ ಎತ್ತುಗಳು ಸಿಗ್ತಾವ ಅಂತಂದ್ ಒಳ್ಳೊಳ್ಳೆ ಎತ್ತುಗಳು ಸೇರ್ತಿರ್ತಾವು, ಕರುಗಳು ಬರ್ತಾವು. javaari ಬರ್ತೈತಿ.
ಒಂದ್ ಎರಡು ತಗೊಂಡ್ ನೋಡ್ರಿ.
ಹೌದ್ರಾ? ಎಷ್ಟಕ್ ನೋಡ್ರಿ?
ಎಪ್ಪತ್ತೈದು
ಎಪ್ಪತ್ತೈದುವರೆ ಸಾವಿರಕ್ಕ. ಯಾವ ಊರಿನಾರ?
ನಾವು ಸಂಡಿ ಹೊಡ್ತಾರ.
ಸಂಧಿ ಹೊಡ್ದಾರ ನೋಡ್ರಿ, ಅಣ್ಣವ್ರು ಸಂಧಿ ಹೊಡ್ದಾರ ಅಂತ. ಇವು ಸ್ವಲ್ಪ ಹರಿದವು ದನ, ಹರಿದಿದ್ರು ಒಂದ್ ಚಲೋ ಅದಾವು. ಗಾಳಿ ಕಪ್ಪ ಕೆಲ್ಸಕ್ಕೆ ಎಲ್ಲ ಚಲೋ ಅದಾವು. ಎಪ್ಪತ್ತೈದು ಸಾವಿರಕ್ಕೆ ಮುಗಿದ್ವಲ್ರಿ?
ಎಪ್ಪತ್ತೈದುವರೆ.
ಎಪ್ಪತ್ತೈದುವರೆ ರೀ. ವ್ಯಾಪಾರಸ್ಥರ ಕಡೆ ತೊಗೊಂಡ್ರಿ, ರೈತರ ಕಡೆ ತೊಗೊಂಡ್ರಿ?
ವ್ಯಾಪಾರ ಕಡೆ.
ವ್ಯಾಪಾರಸ್ಥರ ಕಡೆ. ಹಾ, ಸ್ವಲ್ಪ ಹರಿದವ್ರಿ ದನ.
ಹಾ, ಅದ.
ಹಾ, ಚಾಪಾನ ಮಾಡಿದ್ರೆ ಚಲೋ ಆಗ್ತಾವ್ರಿ. ಹಾ, ಹ್ಞೂನ್ರಿ. ಸರಿ, ಒಟ್ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತೆಂಟು ಎಂಬತ್ತು ಹದಿನಾಲ್ಕು ಎಪ್ಪತ್ತಾರು ಇಪ್ಪತ್ತಾರು.
ತೊಂಬತ್ತೆಂಟು ಎಂಬತ್ತು ಹದಿನಾಲ್ಕು ಎಪ್ಪತ್ತಾರು ಇಪ್ಪತ್ತಾರು. ಹಾ, ಸಂಜೆ ಹೊಡ್ದಾರ ಅಂತ ನೋಡ್ರಿ ಅಣ್ಣಾರ್. ಒಳ್ಳೆ ವ್ಯಾಪಾರ ಏನ್ರಿ ಕೊಡ್ತೀರಿ?
ಇಲ್ಲ ಇಲ್ಲ.
ಇಲ್ಲ, ಮನಿಗೆ ರೀ. ಸರಿ ಸರಿ. ಮತ್ತ ಹರಿದಿದ್ದ ದನ ನೋಡ್ತಿರ್ತಾರ ರೈತರು. ಇವಾಗ ನಮ್ಮಲ್ಲಿ ಹಸಿ ಸೊಪ್ಪು ಅದು ಬರ್ತಿತ್ತಿತ್ತಲ್ಲ, ಇವಾಗ ರಸ ಮಾಡ್ತಾರೆ ಎತ್ತುಗಳನ್ನೆಲ್ಲ. ಆ ಚಲೋ ಆಗ್ತವು, ಒಳ್ಳೆ ಎತ್ತುಗಳು ಅದಾವು. ಫಸ್ಟ್ ಒಂದ್ಸಲ ಯಾವ ತರ ಐತಿ ಅಂತ ನೋಡ್ಕೊಂಡ್ಬಿಡೋಣ. ನಮ್ ಗದಗ ಜಾನುವಾರು ಮಾರುಕಟ್ಟೆ ಭಾರಿ ಸೈಜ್ ಅದ ನೋಡ್ರಿ ಅತ್ತ. ಅಣ್ಣಾರ, ಯಾವ ಬಿಡುವು? ಹಿರಿಯಾಳ. ಏನ್ ರೇಟ್ ಹೇಳಿರಿ? ಒಂದ್ ಎಂಬತ್ತು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಐವತ್ತು ಬಂದ್ರೆ ಕೊಡ್ತೀರಿ.
ಐವತ್ತು ಐವತ್ತು.
ಒಟ್ಟು ಮೊಬೈಲ್ ನಂಬರ್ ಏನು?
Nine eight four five eight five four zero seven five.
Nine eight four five eight five four zero seven five. ಬಾಯ್ಲ್ ಹೆಂಗದವ್ರಿ?
ಈಗ ಕಡಿಯಲ್ರಿ.
ಕಡೆಯಲ್ಲ ಅಲ್ರಿ? ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾ, ಬಿಡ್ತೀವಿ.
ಹಾ, ಓಡಾಕೆಲ್ಲ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ.
ಹಾ, ನೋಡ್ರಿ, ಅದೇ ಸೈಜ್ ಅದ ನೋಡ್ರಿ. ಯಾರಾದ್ರೂ ಬೇಕಾ ರೈತರ ಕಡೆ ಅಲ್ಲ?
ರೈತರು.
ಹಾ, ರೈತರು ನೋಡ್ರಿ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡ್ರಿ ಅಣ್ಣವ್ರಿಗೆ. ವ್ಯಾಪಾರ ಆದ್ರ ಸರಿ ರೀ, ವ್ಯಾಪಾರ ಅಲ್ಲ ಅಂತಂದ್ರೆ ಫೋನ್ ಮಾಡ್ತಾರ್ರಿ.
ಓಕೆ.
ಫೋನ್ ರಿಸೀವ್ ಮಾಡ್ರಿ ಅಣ್ಣ.
ಓಕೆ.
ಹ್ಮ್, ಹ್ಮ್. ಒಳ್ಳೆ ಸೈಜ್ ಅದ ನೋಡ್ರಿ. ಇವತ್ತು ಒಂದ್ಸಲ ವೀಕ್ಷಣೆ ನೋಡ್ಕೊಂಡ್ಬಿಡೋಣ ನಮ್ಮ ಮಾರ್ಕೆಟ್ ಹೆಂಗೈತೆ ಅಂತಂದೆ. ಒಳ್ಳೊಳ್ಳೆ ಎತ್ತುಗಳು ಸೇರೇವು. ಒಳ್ಳೆ ಹಸನ್ ಕಟ್ಟಾದಂತ ಮಾಲ್ ಬಂದೈತಿ ಇವತ್ತೆಲ್ಲ. ಎತ್ತುಗಳು ಬಂದವು. ವ್ಯಾಪಾರ ವಹಿವಾಟ ನಡ್ಲಿಕ್ಕನ ಹತ್ತವು. ವ್ಯಾಪಾರ ನಡ್ಲಿಕ್ಕತ್ತವ ನೋಡ್ರಿ. ಒಳ್ಳೆ ಮೊಟ್ಟ ಎತ್ತು, ಒಳ್ಳೆ ಚಲೋ ಅದಾವು. ಎರಡು ಕೂಟ ಒಳ್ಳೆ ಚಲೋ ಚೆನ್ನಾಗದವು.
ಒಳ್ಳೊಳ್ಳೆ ಸೈಜ್ ಅಲ್ಲಿ ಇರ್ತಕ್ಕಂತ ಎತ್ತುಗಳು ಬಂದವು, ಕರುಗಳು ಬಂದವು, ಹೋರಿಗಳು ಬಂದವು, killari ಬಂದೈತಿ, javaari ಬಂದೈತಿ, ಅಮೃತ್ ಮಹಲ್ ಬಂದೈತಿ. ಅಣ್ಣ, ಏನ್ ರೇಟ್ ಇದೆ?
ತೊಂಬತ್ತಾರು ಹೇಳಿ.
ತೊಂಬತ್ತಾರು. ಬಾಯ್ಲ್ ಹೆಂಗದವ್ರಿ? ಕಡೆಯಲ್ಲ. ಫೈನಲ್ ಕೊಡುದ್ರಿ?
ಎಂಬತ್ತೆಂಟಾರು ಕೊಡು.
ಎಂಬತ್ತೆಂಟಾದ್ರೂ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಏನ?
Six three six zero zero
Six three six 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 three six zero four seven double six two five.
four seven double six two five.
ನೋಡ್ರಿ, ನಾಗ್ನೂರ್ ಅವ್ರು ಅನ್ನಾರು ಒಳ್ಳೆ ಎತ್ಗಳು ತಂದಿರ್ತಾರ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡ್ರಿ ಅವರಿಗೆ. ಒಳ್ಳೆ ಎತ್ತುಗಳು ಬಂದವ ನೋಡ್ರಿ, ಚಲೋ ಅದಾವ್ರಿ ಹತ್ತೆ. ಅನ್ನಾರ ಯಾವ್ರದ್ದು ರೀ?
ಎಕ್ಲಾಸ್ಪುರ್ ರೀ.
ಕ್ಲಾಸ್ಪುರ. ಏನ್ ರೇಟ್ ಇದೆ ರೀ?
ಇವು ನಾವು ಒಂದ ಅರವತ್ತೈದು ಹೇಳೀನಿ.
ಒಂದು ಅರವತ್ತೈದು. ಬಾಯ್ಲ್ ಹೆಂಗದವ್ರಿ?
ಆರಲ್ಲ ನಾಲ್ಕಲ್ ರೀ.
ಬೆಳೆದ ನಾಲ್ಕಲ್ಲ ಐತ್ರಿ, ಮಾಸ ಆರಲ್ಲ ಐತ್ರಿ.
ಬಿಳೇದ್ ನಾಲ್ಕಲ್ ಐತ್ರಿ, ಮಾಸ ಆರಲ್ಲ ಐತ್ರಿ.
ಹ್ಞೂ ರೀ.
ಹ್ಮ್
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಇವ್ ನಾ ಒಂದು ನಲವತ್ತು ಬಂದ್ರ ಕೊಡ್ತೇನೆ.
ಒಂದು ನಲ್ವತ್ತು ಬಂದ್ರೆ ಕೊಡ್ತೀರಿ.
ಹ್ಮ್
ಹ್ಮ್ ಬಟ್ ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ?
ಬಿಡ್ತೀರಿ.
ಹಾ ಹ್ಞೂ ರೀ. ಒಟ್ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೊಂದ್ ರೀ, ಹತ್ತು ರೀ, ಅರವತ್ತೊಂಬತ್ತು, ಎಂಬತ್ತೈದು, ಎಪ್ಪತ್ತೆಂಟು.
ತೊಂಬತ್ತೊಂದು ಹತ್ತು ಅರವತ್ತೊಂಬತ್ತು ಎಂಬತ್ತೈದು ಎಪ್ಪತ್ತೆಂಟು. ನೋಡ್ರಿ, ಯಾರಾದ್ರೂ ರೈತರು ಬೇಕಂದ್ರೆ ಕರೆ ಮಾಡ್ರಿ. ಒಳ್ಳೆ ಎತ್ತುಗಳು ಅದಾವು, ನಾಲ್ಕಲ್ಲ ಆರಲ್ಲ ಸೈಜ್ ಅದಾವು.
ಆಯ್ತು, ನಾಲ್ಕಲ್ಲ
ಒಟ್ಟ ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀವಿ ಅಂತಾರೆ. ಓಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ?
ಗ್ಯಾರಂಟಿ ಅದ.
ಹ್ಞೂ, ಓಡಕ್ಕೆಲ್ಲ ಖಾತ್ರಿ ಅದಾವ ಅಂತ ನೋಡ್ರಿ. ಯಾರಾದ್ರೂ ಕರೆ ಮಾಡ್ರಿ. ಎತ್ತುಗಳು ಒಳ್ಳೆ ಸೈಜ್,
ಎಲ್ಲಿ?
ಒಳ್ಳೊಳ್ಳೆ ಜಾನುವಾರು ಸೇರ ಸೇರ್ಯವು. ವ್ಯಾಪಾರ ವಹಿವಾಟ ಅದೇ ತರ ನಡ್ಲಿಕ್ಕೂ ಹತ್ತೈತಿ. ನಿಮ್ಮೂರ ಪರಪಣ್ಣರ? ಹ್ಞೂ. killari ನಿಮ್ಮೂರ? ಯಾವ್ರ?
ಇಲ್ಲಿ ಇಲ್ಲೇ
ಹೌದಾ, ಇರ್ಲಿ ಬರ್ರಿ. ಹಾ, ಯಾವ ಊರ್ಲಿಂದ ಬಂದಿರಿ? ನಾ ಹುಲ್ಕೊಟ್ಟಿಲಿಂದ.
ಹುಲ್ಕೋಟೆ.
ಹಾ, ಮತ್ ನೋಡಕ್ ಬಂದಿರಾ?
ಏ ನೋಡಕ್ ಬಂದದ ಮನೆ ತಗೊಂಡೋಗ್ಯಾರ.
ನೋಡಕ್ ತಗೊಂಡ್ರಿ. ಹಾ, killari ನೋಡ್ರಿ, ಸೈಜ್ ಅದಾವ ಕರ್ಗಳು, ಭಾರಿ ಸೈಜ್ ಅದಾವು. ಕಲ್ಲಾಗ ಕಡಿಮೆ ಇದ್ದಂಗ ಅದಾವ. ಒಂದು ಇಪ್ಪತ್ತು ಹೇಳ್ತಾರ್ರಿ.
ಒಂದು ಇಪ್ಪತ್ತು ತೊಂಬತ್ತರ ಕಟ್ಟಿ.
ಯಾರ್ ಸೈಜ್ ಅದಾವ್ರಿ, ಭಾರಿ ಸೈಜ್ ಅದಾವ, ಹೈಟ್ ಬಾಳ ಅದಾವ.
ಹಾ, ಸೈಜ್ ಅದ.
ಹ್ಮ್ ಹಾ ರೀ.
ನಾಲ್ಕು ಅದಾವ.
ಹಾ
ಆ ಫೋನ್ ಬರ್ತೈತೆ.
ಹಾ, javaari ಅವರು ಯೂಟ್ಯೂಬ್ ಚಾನಲ್ ಅಂತಂದ್ರಿ. ಹ್ಞೂ, ಒಳ್ಳೆ ಎತ್ತುಗಳು ಸೇರಿ ಹೋಗ್ತಿ ಇವತ್ತು ಮಾರ್ಕೆಟ್ನೊಳಗ.
ಮಾರಿ ಸೈಜ್ ಏನ್ ರೇಟ್ ಐತ್ರಿ? ಮಾರಿ ಹತ್ತವು. ವ್ಯಾಪಾರ ಕೇಳಲಿಕ್ಕತ್ತಾರ. ಕರುಗಳು ಬಂದವು. ಒಳ್ಳೊಳ್ಳೆ ಜಾನುವಾರುಗಳು ಸೇರೈತಿ ಇವತ್ತು ಮಾರ್ಕೆಟ್ ನೊಳಗ. ನಮ್ದು ಒಂದ್ಸಲ ವೀಕ್ಷಣೆ ನೋಡ್ಕೊಂಡ್ ಬಿಡೋಣ ಇದನ್ನ ಫಸ್ಟ್ ಪೂರ್ತಿ. ಹ್ಮ್, ಸ್ವಲ್ಪ ಇನ್ನೂ ಸ್ವಲ್ಪ ರೇಟಿನ ಬಗ್ಗೆ ಇನ್ನೂ ಸ್ವಲ್ಪ ಚರ್ಚೆ ಮಾಡೋಣಂತ. ಚಂದ್ರು, ನೀನು ಏನ್ ಹೇಳಪ್ಪ? ಒಂದು ಮೂವತ್ತ. ಹಾ ಹಾ. ಒಳ್ಳೊಳ್ಳೆ ಜಾನುವಾರು ಸೇರಿವ್ ನೋಡ್ರಿ ಇವತ್ತು ಮಾರ್ಕೆಟ್ ನೊಳಗ. ಯಾವ್ರಲಿಂದ ಬಂದಿರ? ವೆಂಕಟಾಪುರ ರೀ. ಹಾ ಹಾ. ಸರಿ ಸರಿ. ಬಾರಿ ಅರ್ಚಣ ಬಂದಾರ್ರಿಪ್ಪ. ಒಂಟಿಗೆ ಆಗ್ತೈತಿ ನೋಡ್ರಿ. ಆರಾಮ್ರಿ. ಎಲ್ಲಾ ವ್ಯಾಪಾರ ಮುಗ್ದ ನೋಡ್ರಿ ಇವು. ವ್ಯಾಪಾರ ಮುಗಿಸ್ಕೊಂಡು ಈ ಕಡೆ ಕಟ್ಟಾರ. ಹ್ಮ್ ಒಳ್ಳೊಳ್ಳೆ ಅತ್ತ ಇವೆಲ್ಲ ವ್ಯಾಪಾರ ಆಗಿರ್ತಕ್ಕಂಥವು. ವ್ಯಾಪಾರ ಮುಗಿಸ್ಕೊಂಡು ಈ ಕಡೆ ಕಟ್ಟಾರ. ಇವತ್ತ ಜಾನುವಾರು ಮಾರ್ಕೆಟ್ ಒಳಗ ಒಳ್ಳೊಳ್ಳೆ ಹತ್ತುಗಳು ಬಂದಿದ್ವು. ವ್ಯಾಪಾರ ದೌಡ್ ದೌಡ್ ತೆಗೆದು ಬಿಡ್ತಾರ ಒಳ್ಳೆ ಎತ್ತುಗಳು ಇದ್ವು ಅಂದ್ರೆ. ಹೌದು. ಒಳ್ಳೊಳ್ಳೆ ಎತ್ತುಗಳು ಭಾರಿ ಸೇರೈತಿ ಇವತ್ತ ಮಾರ್ಕೆಟ್. ಕಡೆ ಎಲ್ಲ ಒಳ್ಳೆ ಎತ್ತುಗಳು ಬಂದವು. ಹಾವೇರಿ ಈ ಕಡೆ ಎಲ್ಲ ಹಾವೇರಿ ಭಾಗದಾಗ ಸ- ವ್ಯಾಪಾರಸ್ಥರು ಬಂದಿರ್ತಾರ. ಆ ಒಳ್ಳೆ ಒಳ್ಳೆ ಎತ್ತುಗಳು ತಂದಿರ್ತಾರ ಅವ್ರು. ಕೆಲ್ಸದ ಎತ್ತುಗಳು. ಚಲೋ. ಒಳ್ಳೊಳ್ಳೆ ಜಾನುವಾರುಗಳು ಬಂದಿರ್ತಾವು.
ಕರುಗಳು ಬಂದವೆಲ್ಲ ಭಾರಿ ಸೇರಿ ಬರುತ್ತೆ ಎತ್ತುಗಳು ಮಾತ್ರ. ವ್ಯಾಪಾರ ವಹಿವಾಟನ್ನ ಅದೇ ತರ ಚುರುಕ್ ನಡ್ಲಿಕ್ಕತೈತಿ. ನಮ್ದ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಕೊಡ್ತೈತಿ. ಬೆಳಿಗ್ಗೆ ಎಂಟುವರೆ ಒಂಬತ್ತರಲಿಂತ ಸಾಯಂಕಾಲ ಐದು ಗಂಟೆವರೆಗೂ ಇರ್ತೈತಿ. ಭಾರಿ ಪ್ರಮಾಣದೊಳಗ ಎತ್ತುಗಳು. ಇವೆಲ್ಲ ಸಿದ್ಧಗಂಗಾ ಜಾತ್ರೆಲಿಂತ ಬಂದವಂತ. ಜಯಪಜ್ಜ ಅವ್ರ ಇವ್ರು, ಆ, ಹಾವೇರಿ ಅವ್ರು. ನಮ್ ಗದಗ ಜಾನುವಾರು ಮಾರುಕಟ್ಟೆಗೆ ಬರ್ತಾರ. ಒಳ್ಳೆ ಎತ್ತುಗಳು ತಂದಿರ್ತಾರ ಇವ್ರು. ಸೈಜ್ ಅದಾವ ಎತ್ತು, ಸ್ವಲ್ಪ ಕಲ್ಲಾಗ ಕಡಿಮೆ ಇದ್ದಂಗ ಐತಿ. ಇವೆಲ್ಲ ಕರುಗಳು. ಒಳ್ಳೆ ಜಾನುವಾರುಗಳು ಸೇರ್ತವು. ವ್ಯಾಪಾರ ನಡ್ಲಿಕ್ಕತ್ತವ ಇಲ್ಲ. ನಮ್ ಚಾನಲ್ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು. ನೋಡ್ರಿ, ವ್ಯಾಪಾರ ನಡ್ಲಿಕ್ಕತ್ತವ.
ಆತು, ನೀನ ಸಂತೋಷದಿಂದ ಬರ್ಕೋ.
ವ್ಯಾಪಾರ ಆದ ನೋಡ್ರಿ.